ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕನ್ನಡ ನಾಡಿನ ಶ್ರೇಷ್ಠ ಪ್ರಸಿದ್ಧ ವಚನಕಾರರಾದಂಥ ಬಸವಣ್ಣವ್ರು ಬರೆದಿರೋ ವಚನದ ವಿಶ್ಲೇಷಣೆಯನ್ನು ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಏನು ವಚನ ಅಂತಂದರೆ, ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇದಿತ್ತು, ಕೊಂದವರು ಎಂಬ ಅರಿವಿರದೆ ಬೆಂದೊಡಲ ಹೊರೆ ಹೊತ್ತವುದೇ, ಅದಂದೇ ಹುಟ್ಟಿತ್ತು ಅದಂದೇ ಹೊಂದಿತ್ತು, ಕೊಂದವರು ಉಳಿಯುವರೆ ಕೂಡಲ ಸಂಗಮ ದೇವ. ಇದು ಬಸವಣ್ಣವ್ರು ಬರೆದಿರುವಂಥ ವಚನ. ಏನು ಈ ವಚನದ ಅರ್ಥ ಅಂದರೆ, ಈಗ ಒಂದು ಊರಲ್ಲಿ ಯಾವುದೋ ಒಂದು ಹಬ್ಬ ಹರಿದಿನ ಯಾವುದೋ ಒಂದು ಜಾತ್ರೆ ಮಾಡಬೇಕು ಅಂಥೇಳಿ ಸಿದ್ಧ ಮಾಡಿರ್ತಾರೆ. ಆಗ ಅಲ್ಲಿ ಬಲಿ ಕೊಡೋದಕ್ಕೆ ಅಂಥೇಳಿ ಒಂದು ಕುರಿಯನ್ನು ತಂದಿರ್ತಾರೆ. ಹರಕೆಯನ್ನು ಮಾಡೋದಕ್ಕೆ ಒಂದು ಕುರಿಯನ್ನು ತಂದು ಮನೆಯ ಬಾಗಿಲಲ್ಲಿ ಅದನ್ನು ಕಟ್ಟಿ ಹಾಕಿರ್ತಾರೆ. ಅದೇ ಥರ ಹಬ್ಬದ ಸಡಗರ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಬಾಗಿಲಿಗೆ ಒಂದು ತೋರಣವನ್ನು ಕಟ್ಟಿರ್ತಾರೆ. ಮಾವಿನ ಎಲೆಗಳಿಂದ ಮಾಡಿರುವಂಥ ಒಂದು ತೋರಣವನ್ನು ಬಾಗಿಲಿಗೆ ಕಟ್ಟಿರ್ತಾರೆ. ಆ ಕುರಿಗೆ ಗೊತ್ತಿಲ್ಲ ಇನ್ನೇನು ನಾನು ಸಾಯ್ತೀನಿ ಅಂತ ಅದು ಗೊತ್ತಿಲ್ಲ. ಯಾಕಂದರೆ ಅದನ್ನು ಹರಕೆಗೆ ಅಂತ ತಂದಿರೋ ಕುರಿ ಅದನ್ನು ಬಲಿ ಕೊಟ್ಟೇ ಕೊಡ್ತಾರೆ. ಆದರೆ ಅದು ಕುರಿಗೆ ಗೊತ್ತಿಲ್ಲ. ಆಗ ಅದೇನು ಮಾಡುತ್ತೆ, ಆ ಬಾಗಿಲಿಗೆ ಕಟ್ಟಿರೋ ಅಂಥ ತೋರಣವನ್ನು ತಿಂತಾ ಇರುತ್ತೆ. ಮಾವಿನ ಎಲೆಯಿಂದ ಮಾಡಿರೋಂಥ ತೋರಣವನ್ನು ಕಿತ್ತು ಅದು ತಿಂತಾ ಇರುತ್ತೆ. ಇನ್ನೇ ಇನ್ನೂ ಒಂದು ಸ್ವಲ್ಪ ಹೊತ್ತಲ್ಲೇ ಅದು ಸಾಯುತ್ತೆ. ಆದರೂ ಆ ವಿಷಯ ಅದಕ್ಕೆ ಗೊತ್ತಿಲ್ಲ. ಆದ್ದರಿಂದ ಅದೇನು ಮಾಡುತ್ತೆ, ಆ ತೋರಣವನ್ನು ತಿಂದು ತನ್ನ ಹಸಿವನ್ನು ನೀಗಿಸ್ಕೊಳ್ಳುತ್ತೆ. ಮತ್ತು ಆ ಕುರಿಯನ್ನು ಕತ್ತರಿಸೋದಕ್ಕೋಸ್ಕರ ಅಲ್ಲೇ ಒಬ್ಬ ವ್ಯಕ್ತಿ ಮಚ್ಚನ್ನು ಮಸಿತಾ ಇರ್ತಾನೆ. ಮಂಡಾಗಿರೋಂಥ ಒಂದು ಮಚ್ಚನ್ನು ಮಸಿಯೋದ್ರ ಮೂಲಕ ಅದನ್ನು ಶಾರ್ಪ್ ಮಾಡ್ತಾ ಇರ್ತಾನೆ. ಅದನ್ನು ನೋಡ್ದಂಥ ಈ ಕುರಿಗೂ ಕೂಡ ಅದು ಗೊತ್ತಿರಲ್ಲ, ಇವರು ನನ್ನನ್ನು ಬಲಿ ಕೊಡೋದಕ್ಕೆ ಹೀಗೆ ಮಾಡ್ತಿದ್ದಾರೆ ಅಂತೇಳಿ ಅದಕ್ಕೆ ಗೊತ್ತಿಲ್ಲ. ಹೀಗೆ ಇದರ ಅರ್ಥ ಬಂದ್ಬಿಟ್ಟು ಇಷ್ಟು. ಈ ಜನನೂ ಅಷ್ಟೇ ನೋಡಿ, ಅವ್ರಿಗೆ ಗೊತ್ತು ಇವತ್ತಲ್ಲ ನಾಳೆಗೆ ನಾವು ಸಾಯ್ತೀವಿ ಅಂತ ಗೊತ್ತು. ಆದರೂ ಕೂಡ ಅವರು ಕೂಡಿಕೋದನ್ನು, ಸಂಪತ್ತನ್ನು ಗಳಿಸೋದನ್ನು ಬಿಡೋದಿಲ್ಲ. ಕುರಿಗೇನೋ ಗೊತ್ತಿಲ್ಲ ನಾನು ಸಾಯ್ತೀನಿ ಅಂತ ಅದು ಗೊತ್ತಿಲ್ಲ. ಅದಕ್ಕೆ ಅದೇನು ಮಾಡುತ್ತೆ, ತನ್ನ ಹಸಿವನ್ನು ನೀಗಿಸ್ಕೊಳ್ಳೋದಕ್ಕೆ ತೋರಣವನ್ನು ತಿನ್ನುತ್ತೆ. ಆದರೆ ಈ ಮನುಷ್ಯನಿಗೆ ಗೊತ್ತಲ್ವಾ, ಇವತ್ತಲ್ಲ ನಾಳೆ ಅಲ್ವಾ, ಇನ್ಯಾವತ್ತೋ ಒಂದಿನ ಸಾಯ್ತೀನಿ ಅಂತ ಗೊತ್ತಲ್ವಾ. ಆದರೂ ಕೂಡ ಆ ವ್ಯಕ್ತಿ ದುಡಿಬೇಕು, ಕೂಡಿಕ್ಬೇಕು ಅಂತ ಎಷ್ಟೆಲ್ಲ ಇದು ಮಾಡ್ತಾನೆ.
ಹೀಗೆ ಆ ಕುರಿಯನ್ನು ಕತ್ತರಿಸಿ ಅದ್ರ ಜೀವವನ್ನು ಬಲಿ ಕೊಡೋಂಥ ಈ ಮನುಷ್ಯ, ನಾನು ಇವತ್ತರ ನಾಳೆ ಸಾಯ್ತೀನಿ ಅಂತ ಗೊತ್ತಿರೋಂಥ ಈ ಮನುಷ್ಯ ಇಷ್ಟೆಲ್ಲ ಸಂಪಾದನೆ ಮಾಡ್ತಾನೆ. ಕೆಲವೊಂದು ಸಲ ಬೇರೆಯವ್ರ ವಿರುದ್ಧ ಪಿತೂರಿಯನ್ನು ಮಾಡ್ತಾನೆ, ಸ್ವಾರ್ಥವನ್ನು ಮಾಡ್ತಾನೆ. ಹೀಗೆಲ್ಲ ಮಾಡೋಂಥ ಈ ಮನುಷ್ಯ ಬದುಕ್ತಾನ? ಈತ ಚೆನ್ನಾಗಿರೋದಕ್ಕೆ ಸಾಧ್ಯನಾ? ಆ ದೇವರು ಈತನ ಬಿಟ್ಬಿಡ್ತಾನ ಅಂತೇಳಿ ಇಲ್ಲಿ ಬಸವಣ್ಣವರು ತನ್ನ ವಚನದ ಮೂಲಕ ಹೇಳಿದ್ದಾರೆ. ಇಷ್ಟು ಈ ವಚನದ ಅರ್ಥ. ಈ ವಚನ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ನಾನು ಹೇಳಿರುವಂಥ ವಿಶ್ಲೇಷಣೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ಧನ್ಯವಾದಗಳು. ವಿಡಿಯೋ ನೋಡ್ತಾ ಇರೋಂಥವ್ರೆಲ್ಲರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.